ಏ ನಿಂದ್ರ ನಿನ್ನವ್ರೆ ಪಪ್ಪಿ, ಹಿಡ್ಕಲ್ಲ ಹಿಡ್ಕಲ್ಲ ಆತಂದ್ರೆ. ಏ ನಿಂದ್ರ ನಿನ್ನವ್ರೆ, ಏ ನಿಂದ್ರ
ಓ, ಇದು ಯಾವ್ದಪ್ಪ ನಾಯಿ ಮರಿ?
ಏ ಪಪ್ಪಿ ನಿಂದ್ರ.
ಆ ಪಪ್ಪಿ. ಏನೋ ನಿಮ್ದ ಇದು? ಹಾ, ಏನಿದ್ರ ಹೆಸರು?
ಪಪ್ಪಿ.
ಪಪ್ಪಿ. ಏನಕ್ಕೆ ಹಿಂಗ್ ಓಡ್ ಬರ್ತಾ ಇದೆ?
ಅದು ನಾವು ಕೈ ಬಿಟ್ಟು ಆಟ ಆಡ್ಸಕತ್ತೀವಿ, ಓಡಿ ಬಂದ್ಬಿಡ್ತಾರೆ.
ಓಡ್ ಬಂದ್ಬಿಡ್ತು.
ನಮ್ಮ ಕೈಯ ಸಿಗ್ಲಾರ್ದಂಗೆ.
ಏ, ನೀವು ಸಾಕಿರೋದ ಇದು? ಹಾ, ಪಪ್ಪಿ
ಒಂದು ಒಂದು ಫಿಲಮ್ ಮಾಡ್ರಿ, ಪಪ್ಪಿ ಫಿಲಮ್ ಅಂತ.
ಫಿಲಮ್ ಮಾಡಿದ್ದೀರಾ? ಓ, ಅದಕ್ಕೆ ಟಿ ಶರ್ಟಲ್ಲಿ ಹಾಕೊಂಡಿರೋದು ನೀವು?
ಅದ್ರದ್ದು
ಓ ಸೂಪರ್. ಅದ್ರಲ್ಲಿ ಇದ ಹೀರೋ ಯಾರು?
ಇದು
ಇದೆ.
ಇದೆ, ಇದ್ರ ಹೆಸರೇ ಪಪ್ಪಿ. ಇದ್ರ ಮೇಲೆ ಸಿನಿಮಾ ಮಾಡಿರೋದಾ?
ನೀ ನನ್ನ ಜೊತೆ ಬರ್ತೀಯ ಅಂದ್ರೆ ನನ್ನಿಂದೆ ಬಾ.
ನಾಯಿನೆಲ್ಲ ಅಟ್ಟಿಸ್ಕೊಂಡ್ ಬರ್ತಿದ್ದೀರಾ?
ಹ್ಞೂ ಸರ್.
ಹಾ, ಯಾವ ಊರು ನಿಮ್ದು?
ನಮ್ಮದು ಕೊಪ್ಪಳ.
ನಮ್ದು
ಕೊಪ್ಪಳ.
ಹ್ಞೂ
ಫುಲ್ ಸಿನಿಮಾ ಎಲ್ಲ ಬರೀ ಕೊಪ್ಪಳ ಲ್ಯಾಂಗ್ವೇಜನಾ?
ಅಲ್ರಿ, ಬೆಂಗಳೂರು, ಗದಗ, ಗುನ್ನಾಳ್ ಮಾಡಿ.
ಹಾ ಹಾ ಹಾ, ನಿಮ್ದೆಲ್ಲ ಕೊಪ್ಪಳನೇನಾ?
ಸರ್, ನಾನು ಸಿಂಧನೂರು.
ಸಿಂಗನೂರು. ಏನ್ ಹೆಸರು ನಿನ್ನ ಹೆಸರು?
ಆದಿತ್ಯ.
ಜಗದೀಶ್.
ನಿನ್ನ ಹೆಸರು? ಹಾ,
ಅದೃಷ್ಟ.
ಅದೃಷ್ಟ.
ಅದೃಷ್ಟ. ಓಕೆ, ಇದ್ರ ಹೆಸರು ಪಪ್ಪಿ.
ಹ್ಞೂ
ಹ್ಞೂ
ಓ ಸೂಪರ್. ಈ ನಾಯಿ ಬಗ್ಗೆ ಸಿನಿಮಾ ಮಾಡಿರೋದು ನೀವು?
ಹ್ಞೂ
ಹ್ಞೂ ಸರ್.
ನಾಯಿ ಅಂದ್ರೆ ಇಷ್ಟನಾ?
ಹ್ಞೂ ತುಂಬ ಇಷ್ಟ ರೀ.
ಹ್ಞೂ ಸರ್.
ಹಾ, ಅಲ್ಲಿ ಊರಲ್ಲೆಲ್ಲ ಸಾಕ್ತೀರಾ ನಾಯಿನ?
ಹ್ಞೂ ಸರ್.
ನಾ ಸಾಕ್ತೀವಿ.
ಸಾಕ್ತೀರಾ?
ಹ್ಞೂ
ಹ್ಞೂ
ಹಾ, ಆಮೇಲೆ ನಿಮ್ಮ ಮನೇಲೆಲ್ಲ ಹೆಂಗೆ ಎಲ್ಲ ಸಿನಿಮಾ ಮಾಡಕ್ ಬಿಟ್ರಾ?
ಹ್ಞೂ ನಮ್ಮ ಮನ್ಯಾಗ ಹೆದರ್ತಿದ್ರಿ
ಹ್ಞೂ ಬಿಟ್ರು.
ಹಾ
ಹ್ಞೂ.
ಇವರು. ಡೈರೆಕ್ಟರ್ ಸರ್ ನಮ್ಮ ಮನೆಗೆ ಬಂದು ನಾವು ಡೈಲಾಗ್ ಕತೆ ಫಿಲಮ್ ಕತೆ
ಹ್ಮ್
ವಾ ವಾ ವಾ
ಒಟ್ಟು ಹೇಳಿ
ಹ್ಮ್ ಹ್ಮ್
ಪಪ್ಪಿ ಪಪ್ಪಿ ಪಪ್ಪಿ.
ಒಪ್ಪಿಸಿ ಬಂದಾರ.
ಹ್ಮ್ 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 ಬಿಡು, ನಾನು ಇಟ್ಕೋತೀನಿ. ಹಾ, ಆಮೇಲೆ
ಒಪ್ಪಿಸಿ ಬಂದಾರ.
ಹ್ಮ್ ನಿಮ್ಮ ಮನೇಲಿ?
ಇದು ನಾವು ಡೈರೆಕ್ಟ್ ಇದ್ದಾರಲ್ಲ ಅವ್ರು ನಮ್ಮ ಮಾಮ ಮಾಮ ಅಂತ ಏನ್ ಸೇರ್ಸ್ಕೊಂಡಿಲ್ಲ.
ಹಾ ಹಾ
ಇದು ಉತ್ತರ ಕರ್ನಾಟಕ ಭಾಷೆಯವ್ರು ನಡುಕ್ತಿದ್ರು.
ಹಾ
ಆಗ ನನ್ಗೂ ಕೇಳಿದ್ರು, ಏನೋ ನಿಮ್ ಫ್ರೆಂಡ್ಸ್ ಇದಾರಂತ.
ಹಾ
ನಾನ್ ಹೇಳ್ದೆ, ನನಗೂ ಉತ್ತರ ಕರ್ನಾಟಕ ಭಾಷೆ ಬರುತ್ತೆ. ನಾನು ಹೇಳ್ದೆ ಅಂತ, ಏ ನಿಮ್ ಬೇಡ, ನಿಮ್ ಬೆಂಗಳೂರಲ್ಲಿ ಇರ್ತೀಯಲ್ಲ ಎಲ್ಲ ಮರ್ತೋಗಿರ್ತಿ ಅಂದ್ರು.
ಹ್ಮ್
ಇಲ್ಲ ನಂಗೆ ಬರುತ್ತೆ, ನಾನು ಹೇಳ್ತೀನಿ ಅಂದೆ.
ಹ್ಮ್
ಆಯ್ತಂದ್ರು. ಆಮೇಲೆ ಏನು ಕೇರ್ ತಗೊಂಡಿಲ್ಲ. ಉತ್ತರ ಕರ್ನಾಟಕ ಭಾಷೆ ನೋಡಿ ನೋಡಿ ರೀಲ್ಸ್ ಮಾಡಿ ಕಳಿಸ್ತಿದ್ದೆ.
ಹ್ಮ್ ಸೆಲೆಕ್ಟ್ ಮಾಡಿದೆ.
ಹಂಗ ಹಿಂಗ್ ನೋಡಿ ಸೆಲೆಕ್ಟ್
ನೀನು ಆಕ್ಟಿಂಗ್ ಮಾಡಿದ್ಯಾ ಸಿನಿಮಾದಲ್ಲಿ?
ಅಲ್ಲ, ಇದು ಸಾಂಗ್ನಾಗ.
ಸಾಂಗ್ನ.
ಸಾಂಗ್ನಲ್ಲೆಲ್ಲ ಇದೆಯಾ?
ಹ್ಞೂ ಹ್ಞೂ
ಹಾಡೆಲ್ಲ ಹಾಡ್ತೀನಿ ನೀನು? ಏನ್ ಓದ್ತಾ ಇದೆಯಾ? ನೀನ್ ಓದ್ತಾ ಇದೆಯಾ?
LKG,
LKG ಓದ್ತಿದ್ಯಾ? ನೀನೇನ್ ಓದ್ತಿದ್ಯಾ?
4ನೇ ಕ್ಲಾಸ್.
ನೀನು?
4ನೇ ಕ್ಲಾಸ್.
ಎಲ್ಲ 4ನೇ ಕ್ಲಾಸ್ ಇಬ್ರು.
ಹ್ಞೂ
ಓಕೆ, 5 ಪಾಸ್
ಪಾಸ್ ಆದ್ರೆ ಈಗ 5.
ಇಬ್ರು.
ಆಗ್ತಾರಾ?
ಹ್ಞೂ ಪಾಸ್ ಆಗ್ತೀರಿ.
ಬಟ್ ಟ್ರೈಲರಲ್ಲಿ ನೋಡಿದೆ, ಕ್ವಶನ್ಸ್ಗಳು ಕೇಳಿದ್ರೆ ನೀವು ಹೇಳಲೇ ಇಲ್ಲ.
<laughs> ಹಂಗ
ರಾಷ್ಟ್ರೀಯ ಪ್ರಾಣಿ
ಎಮ್ಮೆ,
ಹೆಮ್ಮೆ,
ಆಕಳ
ಹಣ್ಣು
ಟೊಮೆಟೊ.
ಟೊಮೊಟೊ ಹಣ್ಣು,
ಟಮಟ ಅಲ್ಲಿ ಮಬ್ಬ ಮಾವಿನ ಹಣ್ಣು.
ಮಾವಿನ ಹಣ್ಣು.
ಹ್ಞೂ
ಓಕೆ, ಈಗ ಸಿನಿಮಾ ಎಲ್ಲ ಮಾಡಿದ್ರಲ್ವಾ, Dhruva Sarja ಸರ್ ಬಂದಿದ್ರು ನಿಮ್ಮ ಟ್ರೈಲರ್ ಇದಕ್ಕೆ ಸಪೋರ್ಟ್ ಮಾಡಕ್ಕೆ.
ಹ್ಞೂ ಹ್ಞೂ ಬಂದಾರ ಬಂದಾರ.
ಅವ್ರ ಸಿನಿಮಾ ಎಲ್ಲ ನೋಡ್ತೀರಾ ನೀವು?
ಅವ್ರ ಸಿನಿಮಾ ನೋಡಲ್ರಿ.
ಹಾ, ನೋಡಿದ್ರಾ? ಯಾವ್ದು ನೋಡಿಲ್ವಾ?
ನಾನ್ ನೋಡ್ರಿ.
ನೋಡಿದ್ಯಾ?
ಹ್ಞೂ ಸರ್.
ಯಾವ್ದು?
ಅದು ಬಾ ದೂರ ಅದನ್ನೆಲ್ಲ ನೋಡಿದ್ದೀನಿ.
ಹಾ ಹಾ, ಯಾವ್ದು?
ನಾವು ಒಂದೇ ಸಾಂಗ್ ಕೇಳಿದ್ರಿ ಅವ್ರು. ಇದು ಇದು ಖರಾಬು ಬಾಸು ಖರಾಬು.
ಖರಾಬು ಬಾಸು ಖರಾಬ್ ಹಾಡಾಡ್ತೀಯಾ?
ಅದು ಬರಲ್ರಿ ಫುಲ್.
ಕೇಳಿದ್ಯಾ?
ಹ್ಞೂ.
ಓಕೆ, ಯಾರು ನಿನ್ನ ಫೇವ್ರೇಟ್ ಹೀರೋ?
ಪಪ್ಪಿ ರೀ.
ಪಪ್ಪಿನೇ ಫೇವ್ರೇಟ್ ಹೀರೋ?
ಅಲ್ಲ, Dhruva sir.
Dhruva sir favourite ಹೀರೋನಾ? ಅವ್ರು ನಿನ್ನ ಮಾತಾಡ್ಸಿದ್ರಾ?
ಹ್ಞೂ, ಮಾತಾಡ್ಸಿ.
ಏನಂದ್ರು?
ಫಿಲಮ್ ನೋಡಿ ತುಂಬ ಚೆನ್ನಾಗಿ ಮಾಡಿರಿ ಕಣ, ಏನು ನಿಮ್ಮದು ಲಕ್ ಅನ್ನಕತ್ತಿದ್ರಿ.
ಓಕೆ, ನಿನಗೆ ಏನಂದ್ರು?
ಏ ನೀವು ಚೆನ್ನಾಗ್ ಮಾಡಿದ್ರಿ ಏನೋ ಎಲ್ಲಾ ಕಡೆ ಅವ ಸ್ಕೂಲಲ್ಲೆಲ್ಲ ಹೆಂಗೋ ಏ ಚೆನ್ನಾಗ್ ಮಾಡಿದ್ರೆ ಬಿಡ್ರು ಎಲ್ಲ ನಮ್ ಅವ್ರ ಜೊತೆ ಎಲ್ಲ ಫೋಟೋ ತಕ್ಕೊಂಡೆ ಎಲ್ಲ ಸರ್.
ಹ್ಮ್ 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 ಓಕೆ, ಈಗ ಸಿನಿಮಾದಲ್ಲಿ ನೀವು ಕಾಣೆ ಆಗಿರೋ ಒಂದು ನಾಯಿನ ಹುಡ್ಕೋದಲ್ವಾ?
ಹ್ಞೂ
ಹ್ಞೂ ಸರ್.
ಓಕೆ, ಸಿಗುತ್ತೆ ನಿಮ್ಗೆ.
ಹ್ಞೂ.
ಹ್ಞೂ ಸರ್.
ಆಮೇಲೆ ನಿಮ್ಮ ಹತ್ರನೇ ತುಂಬಾ ಪ್ರೀತಿಯಾಗಿ ಇದ್ಬಿಡುತ್ತೆ. ಆಮೇಲೆ ಆ ನಾಯಿನ ಬಿಟ್ಕೊಡೋಕೆ ಇಷ್ಟ ಇರಲ್ಲ ನಿಮ್ಗೆ.
ಅಲ್ರಿ. ಹ್ಞೂ
ಓಕೆ, ಅಂದ್ರೆ ನಾಯಿನ ಚೆನ್ನಾಗಿ ಅಷ್ಟು ನೋಡ್ಕೊಂಡಿರ್ತೀರ.
ಹ್ಞೂ.
ಹಾ, ಏನೇನು ಊಟ ಹಾಕಿದ್ರಿ ನಾಯಿಗೆ?
ಅದಕ್ಕೆ ಮೊಸರು ಫುಡ್.
ಓಕೆ, ಚೆನ್ನಾಗಿ ತಿನ್ನುತ್ತಾ?
ಹ್ಞೂ ಹ್ಞೂ, ತಿನ್ನು.
ಓಕೆ, ನಾಯಿ ಅಂದ್ರೆ ಎಷ್ಟು ಇಷ್ಟ ಆಗುತ್ತೆ?
ತುಂಬಾ ಇಷ್ಟ.
ನಂಗೆ ತುಂಬ ಇಷ್ಟ ರೀ.
ತುಂಬಾ ಇಷ್ಟ ಆಗುತ್ತೆ.
ಹ್ಞೂ
ನಿನಗೆ ಎಷ್ಟು ಇಷ್ಟ ನಾಯಿ ಅಂದ್ರೆ? ಎಷ್ಟು ಇಷ್ಟ?
ಭಾಳ ಇಷ್ಟ.
ಭಾರಿ ಇಷ್ಟ. ನಾಯಿ ಜೊತೆಲಿ ಆಟ ಆಡ್ತೀಯಾ? ಹಾ, ಸೂಪರ್.
ಹ್ಞೂ
ಈಗ ನಿನಗೆ ಒಂದು ಜನರಲ್ ನಾಲೆಜ್ ಕ್ವಶನ್ ಕೇಳೋಣ ಅಂತ ನಾನು.
ಹ್ಞೂ
ಈಗ ನಿಮ್ ಟೀಚರ್ ಕೇಳೋರಲ್ಲ, ಈಗ ನಾನೊಂದು ಕೇಳಲ್ಲ ಒಂದೆರಡು
ಹ್ಞೂ
ಹ್ಞೂ
ಹೇಳ್ಬೇಕು. ತಪ್ಪು ತಪ್ಪು ಹೇಳ್ತೀರಾ, ಸರಿ ಸರಿ ಹೇಳ್ತೀರಾ?
ಹ್ಞೂ.
ಹ್ಞೂ
ಸರಿ, ನಾನು ಹೆಂಗೆ ಪ್ರಶ್ನೆ ಕೇಳ್ತೀನಿ, ಓಕೆನಾ?
ನೀವು ಹೆಂಗೆ ಹೇಳ್ತೀರ ಹಂಗೆ. ಹ್ಞೂ
ನಿನಗೆ ಅಂತಾನೆ ಒಂದೆರಡು ಪ್ರಶ್ನೆ ಬರ್ಕೊಂಡ್ ಬಂದಿದ್ದೀನಿ, ಆಯ್ತಾ?
ಹ್ಞೂ.
ಅದನ್ನ ಕೇಳಲ್ಲ?
ಹ್ಞೂ.
ಓಕೆ, ಅತಿ ಎತ್ತರವಾದ ಪ್ರಾಣಿ ಯಾವುದು?
ಒಂಟೆ.
ಜಿರಾಫೆ.
ಸೂಪರ್, ಇವ್ ಜಿರಾಫೆ. ಅತಿ ಎತ್ತರವಾದ ಪ್ರಾಣಿ ಯಾವುದು? ಜಿರಾಫೆ. ಹೇಳು ನೀನು. ಜಿರಾಫೆ, ಜಿರಾಫೆ. ಓಕೆನಾ? ಸರಿ. ಯಾವ ಪ್ರಾಣಿಗೆ ಸೊಂಡಿಲು ಇರುತ್ತೆ? ಸೊಂಡಿಲು, ಸೊಂಡಿಲು.
ಸೊಂಡಿ. ಆನೆ.
ಆನೆ. ಯಾವ ಪ್ರಾಣಿಗಿರುತ್ತೆ?
ಆನೆ.
ಆನೆ. ಸೂಪರ್, ಮೂರ್ ಜನ ಗೆದ್ರಿ ಬಿಡಿ.
ಹ್ಞೂ.
ಓಕೆ, ಆಮೇಲೆ ಕಾಡಿನ ರಾಜ ಯಾರು?
ಸಿಂಹ.
ಹುಲಿ.
ಸಿಂಹ.
ಸಿಂಹ, ಸಿಂಹ, ಸಿಂಹ,
ಹ್ಞೂ ಹ್ಞೂ, ನಾವು ಹುಲಿ.
ಅಲ್ಲ ಅವನು ಹುಲಿ.
ಸಿಂಹ, ಸಿಂಹ. ಓಕೆನಾ? ನಮ್ಮ ದೇಶದ ಪಿತಾಮಹ?
ಹಾಂ.
ಏನ್ರಿ ಏನ್ರಿ
ಪಿತಾಮ್ ಪಿತಾಮ್ ಅಂದ್ರೆ ಏನು?
ಪಿತಾಮಹ,
ಪಿತಾಂ ಪುಡಿ ಗೊತ್ತ ಇದಾದ್ರೆ
ನಮ್ಮ ದೇಶದ ಪಿತಾಮಹ
ಏನ್ಲಿ ಜಗ್ಗು
ಬಾಪೂಜಿ,
ಮಾಪೂಜಿ.
ಹಂಗಂದ್ರ ಗಾಂಧಿ ತಾತ.
ಗಾಂಧಿ ತಾತ. ಓಕೆನಾ? ಈಗ ಆಗಸ್ಟ್ 15ಕ್ಕೆ ಯಾವ ದಿನ ಆಚರಣೆ ಮಾಡ್ತಾರೆ
ಹ್ಮ್.
ಆಗಸ್ಟ್ 15.
ಸ್ಕೂಲಲ್ಲೆಲ್ಲ? ಉಪ್ಪಿಟ್ಟು ಕೇಸರಿ ಭಾತ್ ಎಲ್ಲ ಕೊಡ್ತಾರೆ ನೋಡೋ ಅವತ್ತಿನ ದಿನ.
ಗಾಂಧೀಜಿ.
ಆಗಸ್ಟ್ 15ಕ್ಕೆ ಕಣ.
ಆಯ್ತು, ಆಗಸ್ಟ್ 15ಕ್ಕೆ ಆಯ್ತು.
ನೀನ್ ಹೇಳು.
ರೀ ಅದೇ
ಉಪ್ಪಿಟ್ಟು, ಕೇಸರಿ ಬಾತು, band shirt, march past.
ಅದು ರೀ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ.
Correct. ಸ್ವಾತಂತ್ರ್ಯ ದಿನಾಚರಣೆ ಯಾವುದು?
ಹ್ಞೂ. ಸ್ವಾತಂತ್ರ್ಯ ದಿನಾಚರಣೆ.
ಸ್ವತಂತ್ರ ದಿನಾಚರಣೆ.
Independence Day.
ಹಾ, ಓಕೆ. ನೆಕ್ಸ್ಟ್, ಗಣರಾಜ್ಯೋತ್ಸವ ಯಾವಾಗ ಮಾಡ್ತಾರೆ?
ಅದು ನಮ್ಗೆ ಗೊತ್ತಿಲ್ರಿ.
ಜನವರಿ.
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 ಜನವರಿ 26. ಇನ್ನೊಂದು ಲಾಸ್ಟ್ ಕ್ವಶನ್, ತಾಜ್ ಮಹಲ್ ಕಟ್ಟಿದ್ಯಾರು?
ತಾಜ್ ಮಹಲ್ ಕಟ್ಟಿ.
ಯಾರು ಕಟ್ಟಿದ್ದು? ಗಾರೆ ಕೆಲಸದವರು.
ಗಾರೆ ಕೆಲಸ.
ಓಕೆ, ಫನ್ ಆಗಿರ್ಲಿ. ಇವಾಗ ಈಗ ನಿಮಗೆಲ್ಲ ಆಕ್ಟಿಂಗ್ ಮಾಡಿಸಿದ್ದು ನಿಮ್ ಡೈರೆಕ್ಟರ್ ಅಲ್ವಾ? ನಿಮ್ ಡೈರೆಕ್ಟರ್ ಹೆಸರೇನು?
ಮಲ್ಲಿ ಸರ್.
Ayush Malli sir.
ನೀವೇನಂತ ಕರಿತೀರಾ? ಮಾಮ ಮಾಮ ಅಂತ
ಅಲ್ಲ, ಸರ್ ಅಂತ ಕರಿತೀವಿ.
ನಾನ್
ಸರ್ ಅಂತ ಕರಿತೀರಾ? ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ರಂತೆ ನೀವು ಅವರಿಗೆಲ್ಲ ಸೆಟ್ ಅಲ್ಲಿ.
ಅಲ್ರಿಪ್ಪ, ಅಷ್ಟೊಂದ್ ಏನ್ ಕೊಟ್ಟಿಲ್ರಿ.
ಸ್ವಲ್ಪ ಕೊಟ್ಟ? ಏನೋ ಬೈದಂತೆ ಡೈರೆಕ್ಟರ್, ಏನ್ ಬೈದೆ?
ಏ ಬಿಡ್ರಿ.
ಈಗ ಇರ್ಲಿ, ಏನಂತ ಬೈದೆ?
2 ಗಂಟೆಗೆ ಇತ್ತು, ಹೊಟ್ಟೆ ಹಸ್ದಿತ್ತು, ಊಟಕ್ಕೆ ಬಿಟ್ಟಿದ್ದಲ್ಲ. ಇದಕ್ಕೆ ಹೋಗಿ ಇದಕ್ಕೆ ಹೋದಾಗ ಏ ಮೊಬ್ ನನ್ ಮಗ ಡೈರೆಕ್ಟರ್ ನಿಮ್ಮ ಎಂತ ಲೇಪ, ಇಷ್ಟ 2 ಗಂಟೆಗೆ ಇತ್ತು, ಹೊಟ್ಟೆ ಹಸ್ದದ್ ನಮ್ಗೆ ಊಟಕ್ಕೆ ಬಿಡೋಲ್ಲ.
ತುಂಬಾ ಹೊಟ್ಟೆ ಹಸ್ದಿದ್ದ. ಆಮೇಲೆ ಊಟ ಮಾಡ್ದ? ಕೇಳಿಸ್ಕೊಂಡ್ರ ಡೈರೆಕ್ಟರ್?
ಮೈಕ್ ಸೌಂಡ್ ಕೇಸ ಅಂತ.
ಏನಂದ್ರ ಆಮೇಲೆ?
ಅವ್ರು ಬೇದ್ರೆ.
ಬೈದ್ರ? ಓಕೆ, ನೀನು ಡೈರೆಕ್ಟರ್ ಏನಂತ ಕರಿತೀಯ? ಡೈರೆಕ್ಟರ್ನ ಏನಂತ ಕರಿತೀಯ?
ಅಣ್ಣ.
ಶರ್ ಅಂತ ಕರಿತೀಯ? ಇವಾಗ ಕರಿ, ಬರ್ತಾರಾ? ಕರಿ, ಬನ್ನಿ ಇಲ್ಲಿ ಮಾತಾಡೋಣ ಅಂತ ಕರಿ. ಕರಿ, ಜೋರ ಕರಿ, ಜೋರ ಕರಿ. ಬೇಡ್ರಿ. ಏ, ನೀನ್ ನಿಮ್ ಭಾಷೆಲ್ ಕರಿ, ನೀನ್ ನಿಮ್ ಭಾಷೆಲ್ ಕರಿ.
ಬನ್ನಿ ಸರ್ ಇಲ್ಲಿ.
ಏ, ನಿನಗೆ ಊಟಕ್ಕೆ ಬಿಟ್ಟಿಲ್ಲ, ಸ್ವಲ್ಪ ಕೋಪ ಬಂದಿರತ್ತಂಗ್ ಕರಿ.
ಬರ್ರಿ ಸರ್ ಅಲ್ಲಿ.
ಎಸ್, ಈಗ ಡೈರೆಕ್ಟರ್ನ ಮಾತಾಡ್ಸುವಂತ ಟೈಮ್, ಡೈರೆಕ್ಟರ್ನ ಮಾತಾಡ್ಸೋಣ. ಸರ್ ಬನ್ನಿ ಸರ್. ಪಪ್ಪಿ.
ಹೇಳಿ ಸರ್.
ಹೇಗಿದ್ದೀರಾ ಸರ್? Welcome.
ಚೆನ್ನಾಗಿದೆ ಸರ್, ನೀವು ಏನ್ ನಮ್ಗೆ ಹೇಳ್ದೆ ನಮ್ಮ ಹುಡುಗರನ್ನ ಕರ್ಕೊಂಡು ಕೂತ್ ಬಿಟ್ಟಿದ್ದೀರಾ?
ಕೂತ್ಕೊಳ್ಳಿ, ಜಾಗ ಇದೆಯಾ?
ನಾನ್ ನಾಯಿ ಹುಡುಕ್ತಾ ಇದ್ದೀನಿ, ಎಲ್ಲಿದೆ ಅಂತ.
ನೀವು ನಾಯಿ ಹುಡುಕ್ತಿದ್ದೀರಾ? ನಾಯಿ ಅಟ್ಟಿಸ್ಕೊಂಡು ಇವ್ರು ಬರ್ತಿದ್ರು.
ಹಾ, ನಾನು ಅದೇನೆ ನಾಯಿ ಎಲ್ಲೋಯ್ತಾ ಅಂತ ನಾನು ಇವ್ರನ್ನ ಹುಡ್ಕೊಂಡ್ ಬರ್ತಿದ್ದೀನಿ, ಇವ್ರು ನಾಯಿನ ಹುಡ್ಕೊಂಡ್ ಬರ್ತಾ ಇದಾರ ಪಪ್ಪಿನ.
ಕೊನೆಗೆ ನಾಯಿ ನನಗ್ ಸಿಕ್ತು.
ಹೌದಾ?
ಆಮೇಲೆ ಹಂಗೆ ಕೂರ್ಸ್ಕೊಂಡು ಮಾತಾಡ್ಸ್ತಾ ಇದ್ದೀನಿ.
ಏ thanks sir, ಇಲ್ಲಾಂದ್ರೆ ಕಳೆದೋಗ್ಬಿಟ್ಟಿದ್ರೆ ಕಷ್ಟ ಆಯ್ತು. ಮೇ 1ಕ್ಕೆ ಪಪ್ಪಿ ಬೇರೆ ರಿಲೀಸ್ ಇದೆಯಲ್ಲ, ಅದೇ ಕಷ್ಟ ಆಗ್ಬಿಡೋದು.
ನೀವು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾಡ್ಕೊಂಡು ಸಿನಿಮಾ ಇಲ್ಲಿ ಬಂದಿದ್ದೀರಂತೆ, ಕಳೆದೋಗಕ್ ನಾವ್ ಬಿಡ್ತೀವಾ?
ಹಾ ಖಂಡಿತ ಸರ್, ಕನ್ನಡ ಬೆಂಗಳೂರು ಜನ ಯಾವತ್ತೂ ಬಿಟ್ಟಿಲ್ಲ, ಬಿಡೋದೂ ಇಲ್ಲ.
ಎಸ್ ಸರ್, ಪಪ್ಪಿ ಇತ್ತೀಚೆಗೆ ಒಂದಷ್ಟು ನಾಯಿ ಬಗ್ಗೆ ಒಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬಂದಿದಾವೆ ಸರ್. ಎಲ್ಲೂ ಕೂಡ ಮನ ಮುಟ್ಟುವಂತ ಸಿನಿಮಾ ಅಂತಾನೆ ಹೇಳ್ಬೋದು. ಸೊ ಪಪ್ಪಿ ಹೆಂಗೆ ಸರ್ ಈ ಸಿನಿಮಾದಲ್ಲಿ?
ಪಪ್ಪಿ ಅದೇ ಸರ್, ಏನಂತಂದ್ರೆ ಒಬ್ಬ ಶ್ರೀಮಂತರ ಮನೆ ನಾಯಿ ಪಪ್ಪಿ, ಒಬ್ಬ ಬಡ ಹುಡುಗನ ಪ್ರೀತಿ, ಅವೆರಡರು ಅವಿನಾಭಾವ ಸಂಬಂಧ ಅಂತ ಹೇಳ್ತಾರಲ್ಲ, ಅದೇ ಒಂದು ಪಪ್ಪಿ ಕತೆ.
ಪಪ್ಪಿ ಸಿನಿಮಾ ಅಂತ ಬಂದಾಗ ಇವಾಗ ಒಂದ್ ಹೇಳ್ಕೊಟ್ರು, ಒಂದ್ ಲೈನ್ ಬಿಟ್ಕೊಟ್ರಿ, ಚಿಕ್ಕ ಮಕ್ಕಳನ್ನೇ ಹಾಕೊಂಡು ಸಿನಿಮಾ ಮಾಡ್ಬೇಕು ಅಂತ ಅನ್ಸಿದ್ದು. ಅದ್ರಲ್ಲೂ ಕೂಡ ನಾವು ಟ್ರೈಲರ್ ಅಲ್ಲೇ ನೋಡಿದೆ ಯಾವ ರೇಂಜಿಗೆ ಕ್ವಾಟ್ಲೆ ಕೊಡ್ತಾ ಇದಾರೆ ಇವ್ರು ಅಂತ. ಹೆಂಗ್ ಹ್ಯಾಂಡಲ್ ಮಾಡಿದ್ರಿ ಇವ್ರನ್ನ ನೀವು ಅಂತ?
ತುಂಬಾ ಕಷ್ಟ ಸರ್. ಈಗ ಏನಂತಂದ್ರೆ ಈ ದೊಡ್ಡ ಸ್ಟಾರ್ ಗೀರ್ನ ಎಲ್ಲ ಹ್ಯಾಂಡಲ್ ಮಾಡ್ಬಿಡೋದು, ಈ ಮಕ್ಕಳನ್ನ ಜೊತೆಗೆ ಪಪ್ಪಿ ಇದೆಯಲ್ಲ, ಅವು ಎರಡನ್ನ ಹ್ಯಾಂಡಲ್ ಮಾಡೋದು ತುಂಬಾ ಕಷ್ಟ.
ಹಾ ಹಾ ಹಾ
ಯಾಕಂದ್ರೆ ಇವರೆಲ್ಲ ಊಟ ಮಾಡಿ ರೆಡಿ ಇದ್ದಾಗ ಅದು ಮಲ್ಕೊಂಡಿರೋದು. ಸೊ ಅದೇನ್ ರೆಡಿ ಆದಾಗ ಈ ನನ್ನ ಮಕ್ಕಳು ಹೇಳಕ್ ಹೋಗೋದು, ಬರೀ ಅದೇ ಕೆಲಸ ಈ ಫಿಲಮ್ ಅಲ್ಲಿ,
ಎಲ್ಲಕ್ಕೆ ಹೋದೆ, ಇದಕ್ಕೆ ಹೋದೆ.
ಓಕೆ.
ವಾಶ್ರೂಮ್ ಹೋಗೋದು ಜಾಸ್ತಿ, ಅದಕ್ಕೆ ಇದು ಮಾಡಿದ್ರು.
ಹಾ ಹಾ ಹ್ಮ್
ಸೊ ಹಂಗಾಗಿ ಇವ್ರಿಗೆ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕು.
ಹ್ಮ್ ಹ್ಮ್
ಬೆಳಿಗ್ಗೆ ಎಷ್ಟೊತ್ತು ಹೋಗ್ತಾರೆ, ಪದೇ ಪದೇ ಹೋಗ್ಬಿಡ್ರೆ ಒಂದ್ಸತಿ ಹೋಗ್ಬಿಡಿ ಅಂತ ಹೋಗಿ ಅವರೆಲ್ಲ ಖಾಲಿ ಮಾಡ್ಕೊಂಡು ಬಂದಾದ್ಮೇಲೆ ಶೂಟ್ ಮಾಡ್ತಾ ಇದ್ದೀವಿ ಸರ್.
ಹಾ ಹಾ ಓಕೆ.
ಒಂಥರ ಚಾಲೆಂಜಿಂಗ್ ಆಗಿತ್ತು, ಡಿಫ್ರೆಂಟ್ ಆಗಿತ್ತು.
ಈಗ ಮಕ್ಕಳು ಅಂತ ಬಂದಾಗ ಅವ್ರದೇ ಆದಂತ ಒಂದಷ್ಟು ತಲೆಹರಟೆಗಳು, ತರಲೆ ತಮಾಷೆ ಇದ್ದೇ ಇರುತ್ತೆ. ಆಮೇಲೆ ಓದ್ತಾ ಇರುವಂತ ಮಕ್ಕಳು, ಸೊ ಅವ್ರನ್ನ ಕರ್ಕೊಂಬಂದು ಆ ಪಾತ್ರನ ಅವ್ರಿಗೆ ಪರಿಚಯ ಮಾಡಿಸಿ ಆ ಪಾತ್ರಕ್ಕೆ ತಕ್ಕನಾಗ ಅವ್ರನ್ನ ಮಾಡಿ ಮಾತಾಡ್ಸೋದು ಅದೆಲ್ಲ ತುಂಬಾ ಚಾಲೆಂಜ್. ನೀವು ಹೇಳ್ದಂಗೆ ಮೇನ್ಲಿ ಅವ್ರ ಅಪ್ಪ ಅಮ್ಮನೆಲ್ಲ ಒಪ್ಸೋದೊಂದು ಇದ್ದೇ ಇರುತ್ತೆ. ಸೊ ಹೆಂಗೆ ಅದನ್ನೆಲ್ಲ ಹೆಂಗ್ ಮಾಡಿದ್ರಿ?
ಅದೇ ಸರ್, ತುಂಬ ಒಂದು ಎರಡು ಪಾತ್ರ ಅಂತ ನಾನು ಬರ್ಕೊಂಡಾಗ, ಈ ಜಗ್ಗ ಪರ್ಷ ಅನ್ನೋ ಪಾತ್ರ ಬರ್ಕೊಂಡಾಗ ಆ ಥರ ಹುಡುಗನ ಹುಡುಕ್ತಾ ಇದ್ದೆ ನಾನು ಇಲ್ಲಿ ಬೆಂಗಳೂರಲ್ಲಿ.
ಹ್ಮ್ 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 ಹ್ಮ್
ಬಟ್ ಇಲ್ಲಿಯವ್ರು ನನಗೆ ಬೇಕಾಗಿದ್ದಿಲ್ಲ, ಪಕ್ಕ ಉತ್ತರ ಕರ್ನಾಟಕ ಭಾಗದಿಂದನೇ ಬೇಕಾಗಿತ್ತು. ಯಾಕಂದ್ರೆ ಸೊ ಅವಾಗ ಒಂದು ಫಿಲ್ಟರ್ ಇರಲ್ಲ, ಸೊ ವಿತೌಟ್ ಫಿಲ್ಟ್ರೇ ಬೇಕಾಗಿತ್ತು ಅವಾಗೆ ನಮ್ಮ ಭಾಷೆಗೆ ಒಂದು ಬೆಲೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಹುಡುಕ್ತಾ ಇದ್ದಾಗ ಈ ಜಗದೀಶ್ ಅಂತ ಒಂದು ರೀಲ್ಸ್ ನೋಡಿದೆ, ತುಂಬಾ ಇಷ್ಟ ಆಗ್ಬಿಡ್ತು.
ಹ್ಮ್ ಹ್ಮ್. ಅವ್ರು ರೀಲ್ಸ್ ಎಲ್ಲ ಮಾಡ್ತಾನ?
ರೀಲ್ಸ್ ಮಾಡ್ತಾರೆ, ಆ ರೀಲ್ಸ್ ಇಂದಾನೇ ಸಿಕ್ಕಿದ್ ನನಗೆ.
ಓಕೆ. ಹಾ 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 ಹಾ
ತುಂಬಾ ಚೆನ್ನಾಗಿ ಮಾಡ್ತಾನೆ, ತುಂಬಾ ಅಂದ್ರೆ ಕಾಮಿಡಿಯಾಗಿ. ಸೊ ಅದು ನಾನು ತುಂಬಾ ನೋಡಿ ಖುಷಿ ಆಗ್ಬಿಟ್ಟೆ, ಫ್ಯಾನೇ ಆಗ್ಬಿಟ್ಟೆ ನಾನು ಅವನಿಗೆ.
ಹಾ. ಓ ಹಾ.
ಸೊ ಅಷ್ಟು ಅದಾದ್ಮೇಲೆ ಮತ್ತೆ ನೋಡಿ ಇನ್ಸ್ಟಾಗ್ರಾಮಲ್ಲೆಲ್ಲ ನಂಬರ್ ಕೇಳಿ ಅವ್ರ ಅಣ್ಣನವ್ರದ್ದೆಲ್ಲ ಇಸ್ಕೊಂಡು ಇದು ಮಾಡಿದ್ವಿ.
ಹ್ಮ್
ಸೊ ಹೇಳ್ದೆ ನಾನು, ಸರ್ ನಿಮ್ಮ ತಮ್ಮಂದು ಫಿಲಮ್ ಮಾಡ್ತಾ ಇದ್ದೀನಿ, ಚೆನ್ನಾಗಿದೆ, ಒಂದು ಪಪ್ಪಿ ನಾಯಿ, ಆಮೇಲೆ ನಿಮ್ಮ ತಮ್ಮ ಚೆನ್ನಾಗಿರುತ್ತೆ, ಸಖತ್ತಾಗಿದೆ.
ಹ್ಮ್ ಹ್ಮ್.
ಏ ಇಲ್ರಿ ಕಳ್ಸಂಗಿಲ್ರಿ ನಾವು ಸಿನಿಮಾ ಗಿನ್ಮಾ, ಸಿನಿಮಾ ಗಿನ್ಮಾ ಎಲ್ಲ ಕಳ್ಸಂಗಿಲ್ರಿ ನಮ್ಗೆ, ಅದೆಲ್ಲ ಇದು ಮಾಡಲ್ಲ ಅಂತ ಹೇಳ್ಬಿಟ್ರು.
ಓ <laughs> ಫಸ್ಟಿಗೇನೆ. ಹಾ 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 ಹಾ
ಸೊ ಅದಾದ್ಮೇಲೆ ಮತ್ತೆ ಅವ್ರ ಊರಿಗೆ ಹೋಗಿ, ಸೊ ಅವ್ರ ಊರ್ದೆಲ್ಲ ಇವ್ರ ಮನೆಗೆ ಹೋಗಿ ಇವ್ರಿಗೆಲ್ಲ ಇವ್ರ ತಂದೆ ತಾಯಿ ಎಲ್ಲರಿಗೆ ಕತೆ ಹೇಳಿ, ಸೊ ಅದಾದ್ಮೇಲೆ ಇವನ್ನ ಕರ್ಕೊಂಡು ಬಂದಿದ್ದು ಸರ್.
ಹಾ ಹಾ ಹಾ. ಹ್ಮ್ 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 ಹ್ಮ್. ಹಾ ಹಾ.
ತುಂಬಾ ಕಷ್ಟ ನನಗೆ ಕನ್ನಡ ಇಂಡಸ್ಟ್ರಿಯಲ್ಲಿ ಹೀರೋಗಳ ಡೇಟ್ ಸಿಗುತ್ತೆ, ಇವನ್ ಡೇಟ್ ತುಂಬಾ ಕಷ್ಟ ಆಗ್ಬಿಟ್ಟಿತ್ತು ನನಗೆ.
ಹ್ಮ್. ಇವನು ಕರ್ಕೊಂಬರಕ್ಕೆ ಕಷ್ಟ ಆಗಿದೆ ನಿಮ್ಗೆ. Okay okay.
ಹಾಂ ಸರ್,
ಸೊ ಆಮೇಲೆ ಸ್ಕೂಲ್ದು ಎಲ್ಲ ಅದನ್ನ ಏನ್ ತೊಂದರೆ ಆಗ್ಲಿಲ್ಲ? ಎಲ್ಲ ರಜಾ?
ಸ್ಕೂಲ್ದು ಕಷ್ಟ ಇತ್ತು ಸರ್.
ಹಾ.
ಯಾಕೆ ಮಕ್ಕಳು ಓದ್ತಾ ಇರ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಬಂದು ನಾವು ಇಲ್ಲಿ ಶೂಟಿಂಗ್ ಅಂತ ಸುತ್ತಾಡೋದು ತುಂಬಾ ಅವ್ರ ಶಿಕ್ಷಣ ಮೇಲೆ ತುಂಬಾ ಪರಿಣಾಮ ಬೀಳುತ್ತೆ.
ಹ್ಮ್ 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 ಹ್ಮ್
ಸೊ ಅದೇನೆ ಯಾವಾಗ ಒಂದು ಸಾಟರ್ಡೆ ಸಂಡೇ ಆ ಥರ ಬಂದಾಗ, ಇಲ್ಲ ಹಬ್ಬದ ಏನಾನ ಇದ್ದಾಗ ಆ ಥರ ಶೆಡ್ಯೂಲ್ ಹಾಕೊಂಡು ಶೂಟ್ ಮಾಡಿದ್ದೆ ಸರ್.
ಹ್ಮ್. ಓಕೆ ಓಕೆ. ಅಂದ್ರೆ ಏನು ಅಂತ ಶೂಟಿಂಗ್ ಟೈಮಲ್ಲೆಲ್ಲ ನಿಮ್ಗೆ ಎಷ್ಟು?
ಏನ್ ತೊಂದರೆ ಏನಿಲ್ಲ ಸರ್.
ಓಕೆ. ಆಮೇಲೆ ಟ್ರೈಲರ್
ಹೆಂಗೋ ಇವನು ಅದ್ಭುತ ಬುದ್ಧಿವಂತ ಅಲ್ಲ ಸರ್ ನಮ್ಮ ಇದರಲ್ಲಿ.
ನಿಮ್ಗೆ ಬೈದಿದ್ದಾನಲ್ಲ?
ಅಲ್ಲ, ನನ್ಗೂ ಬೈದಿದ್ದೇನೆ, ಯಾಕಂದ್ರೆ ಇವನು ಸ್ಕೂಲ್ಗೆ ಹೋಗೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇವ್ನು ತುಂಬಾ ಬುದ್ಧಿವಂತ.
ಹಾ ಹಾ
ಈಗ ನೋಡಿ, ನಮ್ಮ ರಾಷ್ಟ್ರೀಯ ಹಣ್ಣು ಯಾವ್ದಂತಂದ್ರೆ ಟೊಮೆಟೊ ಹಣ್ಣು ಅಂದ್ರೆ ಯೋಚನೆ ಮಾಡಿ ಎಷ್ಟು ಬುದ್ಧಿವಂತ.
ಕರೆಕ್ಟ್.
ಸೊ ಹಂಗಾಗಿ ಇವನಿಗೆ ಸ್ಕೂಲ್ ನೆಸೆಸಿಟಿ ಇಲ್ಲ.
ಹಾ ಹ್ಮ್ ಹ್ಮ್.
ಹಂಗಾಗಿ
ಸೊ ಹಂಗಾಗಿ
ಇನ್ನೂ ತುಂಬಾ ಚೆನ್ನಾಗಿ ಆನ್ಸರ್ ಮಾಡ್ತಾನೆ ಸರ್. ನಮ್ಮ ರಾಷ್ಟ್ರೀಯ ಬಗ್ಗೆ ಇದು ಕೇಳಿ ಸರ್, ನಮ್ಮ ರಾಷ್ಟ್ರೀಯ ಪ್ರಾಣಿ ಅದಕ್ಕೆ ಕೇಳಿದ್ರಲ್ಲ, ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವ್ದಂತ ಕೇಳಿ.
ಅಲ್ಲ, ನಮ್ ದೇಶದ ಪ್ರಧಾನಮಂತ್ರಿ.
ರಾಷ್ಟ್ರೀಯ ಪಕ್ಷಿ ಯಾವ್ದಪ್ಪ?
ನಾಟಿ ಕೋಳಿ.
ನಾಟಿ ಕೋಳಿ. ಕೂತ್ ತಿನ್ಬಿಡದೆ. ತಿಂದಿದ್ಯಾ ನಾಟಿ ಕೋಳಿ? ಹೆಂಗಿರುತ್ತೆ?
ಚಲೋ ಇರ್ತದೆ.
ಚಲೋ ಇರುತ್ತೆ. ನಮ್ಮ ರಾಷ್ಟ್ರೀಯ ಹೂ ಯಾವ್ದು?
ಯಾವ್ದ್ರಿ ಅದ? ಆ ಚೆಂಡು ಏನ್ರಿ?
ಚೆಂಡು ಚೆಂಡು.
ಕರೆಕ್ಟ್ ಆಗಿ ಸಿಂಕ್ ಆಯ್ತು ನೋಡಿ. ಚೆಂಡು.
ಸೊ ಈ ತರ ಸ್ಕೂಲ್ ಅದು ಏನಾದ ಸ್ಕೂಲ್ ಇಲ್ಲದೆ ಇದ್ದಾಗ ಅವ್ರನ್ನ ಕರ್ಕೊಂಡು ಬಂದು ಆಕ್ಟ್ ಮಾಡ್ಸಿದ್ದೀನಿ ಸರ್.
ಸರ್, ಇವಾಗ ಡೈರೆಕ್ಟರ್ಗೆ ಒಂದಷ್ಟು ಚಾಲೆಂಜ್ ಇತ್ತೀಚಿನ ದಿನಗಳಲ್ಲಿ, ಯಾವ ತರ ಸಿನಿಮಾ ಮಾಡೋದು, ಜನಗಳನ್ನ ಅಟ್ರಾಕ್ಟ್ ಮಾಡೋದು ಹೆಂಗೆ, ಸಿನಿಮಾನ ಒಂದು ಹಿಡಿದು ಕೂರಿಸ್ಬೇಕಾಗುತ್ತೆ ಆಡಿಯನ್ಸ್ಗಳನ್ನ. ಸೊ ಆ ತರ ಒಂದಷ್ಟು ಚಾಲೆಂಜ್ ಇದ್ದಾಗ ಈ ಕಾನ್ಸೆಪ್ಟ್ ಮಾಡಬೇಕು ಅಂತ ಅನ್ಸಿದ್ಯಾ?
ಯಾಕಂದ್ರೆ ಫಸ್ಟ್ ಅಂತಂದ್ರೆ ನಮ್ಮ ಭಾಷೆ ನೇಟಿವಿಟಿ, ನಮ್ಮ ಉತ್ತರ ಕರ್ನಾಟಕ ಸೊಗಡು ಅಂದ್ರೆ ಅದು ಒಂಥರ ಡಿಫ್ರೆಂಟ್. ಸೊ ಇಲ್ಲಿವರೆಗೂ ನಮ್ಮ ಕನ್ನಡ ಇಂಡಸ್ಟ್ರಿಲಿ ನಮ್ಮ ಉತ್ತರ ಕರ್ನಾಟಕ ಭಾಷೆನ ಒಂದು ಕಾಮಿಡಿಯಾಗಿ ಯೂಸ್ ಮಾಡ್ತಾ ಇದ್ರು. ಸೊ ನನಗೆ ಫುಲ್ಲು ಆಗಿ ಆ ಸಿನಿಮಾದ ಭಾಷೆ ಯೂಸ್ ಮಾಡಬೇಕು ಅನ್ನೋ ಥರ ಹಿಂದೆ ಶಂಕರಣ್ಣವರು ಸಿನಿಮಾ ಮಾಡಿದ್ರು, ಅದಾದ್ಮೇಲೆ ಕೆಲವೊಂದು ಸಿನಿಮಾ ಬಂದಿದ್ದಾವೆ. ಇಲ್ಲಂತ ಪರಿಪೂರ್ಣವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಷೆದೇ ಬೇಕು, ಆ ಸೊಗಡೆ ಬೇಕು ಅಂತ ಯೋಚನೆ ಮಾಡಿದಾಗ ಸೊ ನೋಡಿ ಈಗ ಮಂಡ್ಯ ಭಾಗದ ಸಿನಿಮಾ ಬಂದಿದ್ದಾವೆ, ಸೊ ಮಂಗಳೂರು ಭಾಷೆ ಸಿನಿಮಾ ಬಂದಿದ್ದಾವೆ. ಸೊ ನಮ್ಮ ಪಕ್ಕ ಉತ್ತರ ಕರ್ನಾಟಕ ಭಾಷೆ ಸಿನಿಮಾ ಒಂದು ಬೇಕು ಅಂತ ಯೋಚನೆ ಮಾಡಿದಾಗ ಸೊ ಅವಾಗ ಬಂದಿರೋ ಥಾಟೆ ಅದು ನಮ್ಮ ಭಾಷೆನ ಹೇಳ್ಬೇಕು ಅಂತ ಬಂದಾಗ ಅವಾಗ ನನ್ನ ತಲೆಯಲ್ಲಿ ಬಂದಿದ್ದು ಪಪ್ಪಿ.
ಈಗ ಡೈರೆಕ್ಟರ್ಗಳು ಬಂದು ನಿನಗೆ ಈ ತರ ಡೈಲಾಗ್ ಹೇಳು ಅಂತ ಅಂದಾಗ ನಿನಗೇನು ಒಂದೇ ಟೇಕಲ್ಲಿ ಮುಗಿಸ್ಬಿಡ್ತಿದ್ದ, ಇಲ್ಲ ಏ ಇದು ಬರಂಗಿಲ್ರಿ ನಂಗೆ ಅಂತ ಏನಾದ್ರು ಹೇಳ್ದ?
ಬರಂಗಿಲ್ರಿ ನಂಗೆ ಅಂತಂದೇಳಿ ಒಳ್ಳೆ ಹಂಗ ಮಾಡ್ಕೊಂತ ಮಾಡ್ಕೊಂತ ಡಾನ್ ಅನಿಸ್ಬಿಡ್ತಿದ್ದೆ.
ಯಾವ್ದು ಕಷ್ಟ ಐತೆ ಯಾವ್ದಾರ ಡೈಲಾಗ್ಗಳು?
ಯಾವ್ದಲ್ರಿ,
ಎಲ್ಲ ಪಟ ಪಟ ಅಂತ ಹೇಳ್ಬಿಟ್ಟ
ಒಂದೊಂದು
ಒಂದೊಂದು. ಯಾವ್ದು ಕಷ್ಟ ಐತೆ ಹೇಳು?
ನಮ್ಮ ರಾಷ್ಟ್ರದ ಹುಲಿ ಹುಲಿ
ಪ್ರಾಣಿ, ರಾಷ್ಟ್ರ ಪ್ರಾಣಿ.
ಪ್ರಾಣಿ, ಪ್ರಾಣಿ ಅದೊಂದು.
ಅದೇ ಇನ್ನೊಂದು ಜಗ್ಗ ಗುನ್ನಾಳ.
ಗುನ್ನಾಳಾಗ ಅದು ಈ ಗಡ್ಡಿ ಕುಂದ್ರ ಅದೊಂದು
ಹೇಳಿ, ಅದು ಹೇಳ,
ಹೇಳಿ.
ದೈಡ.
ಯಾಕೆ ಕಷ್ಟ ಆಯ್ತಂತ ಹೇಳ.
ಇವ್ರು ನೋಡಿದ್ರ ಚಡ್ಡಿ ಬಿಚ್ಚ್ರಿ ಒಂದು ಸೀನ್ ಐತ, ಚಡ್ಡಿ ಬಿಚ್ಚ ಸೀನ್ ದಡ್ಡಿ ಕುಂದ್ರದ ಅದ್ ಮಾಡಣ್ರಿ ಅಂತಂದು ಇವ್ರು ಅನ್ನಕತ್ಬಿಟ್ರು. ಅಲ್ಲಿ ನೋಡಿದ್ರೆ ಹೆಣ್ಮಕ್ಳು ಸುತ್ತರ್ದ ನಿಂತ್ಬಿಟ್ರು. ನಾವ್ ನೋಡಿದ್ರೆ ಬಿಚ್ಚಂಗ ಅಲ್ದ. ಅದಕ್ಕ ಅವ್ರು ಲಾಸ್ಟಿಗೆ ಹಂಗ ಕಾಡಿಸಿ ಕಾಡಿಸಿ ಒಳಗ್ ಕಳಿಸಿ ನಾ ಲಾಸ್ಟಿಗೆ ಹಂಗ ಚಡ್ಡಿ ಬಿಚ್ಚಿ ಸೀನ್ ಮಾಡ್ಕೊಂಬಂದೆ.
ಮಾಡ್ದೆ ಒಟ್ನಲ್ಲಿ ಸ್ವಲ್ಪ ನಾಚಿಕೆ ತರ ಆಯ್ತಾ? ನಿನಗೆ ಯಾವ್ದು ಕಷ್ಟ ಆಯ್ತು?
ನಂಗೂ ಅದೇ ಮತ್ತೆ
ನಿನಗೂ ಚಡ್ಡಿ ಬಿಚ್ಚಿದ್ರ?
ಮತ್ತಿಬ್ರು ಇದ್ದರು.
ಇಬ್ರಿಗೂ ಏನ್ ಬಂದ್ರೆ ಇಬ್ರಿಗೂ ಬರುತ್ತೆ ಇವ್ರಿಗೆ.
ನಿನಗೆ ಯಾವ ಡೈಲಾಗ್ ಕಷ್ಟ ಆಯ್ತು?
ಅವನ ಬೆಂಗಳೂರಾಗ ಉಸಿರಾಡಕ್ಕೆ ಒಳ್ಳೆ ಗಾಳಿ ಸಿಗೋಲ್ತು. ಅದು ಈ ನನ್ ಮಗಂಗೆ ಎಲ್ಲಕ್ ತಣ್ಣನ್ ಗಾಳಿ ಬೇಕಂತ.
ಓಕೆ, ಅಂಡ್ ನಿಮ್ಮಿಬ್ರದ್ದು ಒಂದಷ್ಟು ಡೈಲಾಗ್ಗಳಿದಾವಲ್ಲ, ಹೇಳಿ ನೋಡೋಣ ಇಬ್ರು.
ಫಸ್ಟ್ ಇಂದ ಹೇಳಿ ಟ್ರೈಲರ್.
ಲ್ಯಾಜಿ ನಮ್ಮ ರಾಷ್ಟ್ರದ ಹಣ್ಣು ಮಾವಿನ ಹಣ್ಣು
ಹ್ಞೂನ್ಲೆ, ನೀನೇನ್ ಅನ್ಕಂದಿ?
ನಾ ಟೊಮೆಟೊ ಅನ್ಕೊಂಬಿಟ್ಟಿನ್ಲೆ.
ಮಬ್ಬ ತರ್ಕಾರಿಲೆ.
ಎರಡು ಹಣ್ಣು ಅದಲ್ಲ, ಅದಕ್ಕ ನಂಗೆ ಕಂಪ್ಯೂಟರ್ ಬಿಟ್ಟೈತ್ಲೆ.
ಹಾ, ಹೌದನ?
ಯಾವ್ದು ನಿಮ್ಮ ದೂರ ಹೋದ್ಲೆ?
ನಮ್ಮದ ಹೊಸಪೇಟೆ ತಕ್ಕುಲಿಯಮ್ಮ.
ಹಾ, ಹೊಸ್ಬಿಡ್ತೇವೆ ಕುಜಿಯಮ್ಮ.
ಹಾ,
ಏ, ನಮ್ಮ ಮನೆ ದೇವ್ರಿ ಏಕೆ ಹುರ್ಸಾಡ್ ಬ್ಯಾಟಿಂಗ್ ಮಾಡ್ತೀನಿ ಅಲ್ಲಿ.
ಹೌದನು? ಅದಕ್ಕೆ
ಎದಕ್ ಬಾ ಅಷ್ಟೊತ್ತರ ಹಾಸಿಗೆ ಮುಟ್ಟಿಸಲ್ಲ.
ಮದ್ ನನ್ ಮಗ ನಾ ದಿನಕ್ಕೆ 20 ಸತಿ ಅಂತ ಹುಚ್ಚಿ ಆದ್ರ ಏಸ್ ಅಂತ ತಗ್ಲಾಕ್ಲಿ, ಸಾಕಾಗೈತ್ ನಿಮ್ ಕಾಲಾಗ.
ಏ, ರಾತ್ರಿ ನನಗ್ ನೆನಪತ್ ಬೇದ್ ಬಂದ್ ಇಲ್ಲದ ನಾನು
ನೀನು ಇಲ್ಲ ಹಾಸಿಗೆ ಹುಚ್ಚಿ ನಿಮ್ಮಪ್ಪ ಅಂದನ?
ಹೋದ್ರ ಅವನ್ನ ತರ್ಬೇಕು. ಮಬ್ ನನ್ ಮಗ ಆಸೆ ಕೊಟ್ಟು ಓಟಿ ಆಸೆ ಮಾಡಕತ್ತೈತಿ.
ನೀನ್ ಮಲ್ಕೊಂಡಾಗ್ಲೇ ಮಾಡ್ತೀಯಂತೆ.
ಏ, ಇಲ್ರಿಪ್ಪ.
ಏ, ನೀವ್ ಅಪ್ಪನೇ ಹೇಳಿದ್ದು.
ಏ, ಅನ್ಸಿ ನಂಗ್ ಬರ್ದಾರಿ.
ಸೀನ್ ಅಲ್ಲ, ನೀವ್ ಅಪ್ಪ ಹಂಗೆ ಹೇಳಿದ್ದು, ಮಲ್ಕೊಂಡಾಗ್ಲೇ ಮಾಡ್ತಾನೆ, ನಾಯಿನ್ ಮಾತ್ರ ಆಚೆ ಕಡೆ ಕರ್ಕೊಂಡು ಹೋಗ್ತಾನೆ ಅಂತ.
ಏ ಪಲ್ರಿ.
ಮಾಡಿಲ್ವಾ ಯಾವತ್ತು?
ಇಲ್ಲ.
ನೀ ಮಾಡಿಲ್ಲ? ಏ, ಮಾಡಿದಿ ಅಂತ.
ಯಾವಾಗಾರ ಒಮ್ಮೆ ಎದ್ರಿಕೊಂಡ ಅಷ್ಟೇ. ಹ್ಮ್
ಯಾರು ಎದುರಿಗೆ ಬಂದಾಗ? ಹೆದರಿಕೆ ಬಂದಾಗ?
ಹ್ಮ್
ಹೆದರಿಕೆ ಬಂದಾಗ.
ಹಾ, ಏ ಏನ್ ನೋಡಿದ್ರೆ ಭಯ ಪಡ್ತೀಯ?
ಹ್ಮ್ ದೆವ್ವ.
ದೆವ್ವ ಕಾಣಿಸಿದ್ಯಾ ನಿನ್? ದೆವ್ವ ಕಾಣಿಸಿಲ್ಲ, ಮತ್ತೆ ಏನಕ್ಕೆ ಭಯ ಪಡ್ತೀಯ? ಕಾಣಿಸ್ಬಿಟ್ರೆ
ಕಾಸು ಬಿಡ್ರಿ, ಆತ ಹುಚ್ಚು ಹುಚ್ಚು ಇಟ್ಕೊಂಡದ.
ಇದು ಅದು ಬಂದ್ಬಿಡುತ್ತೆ.
ಹ್ಮ್.
ನಿನಗೆ ನಿನಗೆ ನಿನಗೆ
ಏನಿಲ್ರಿ ನಂಗೆ ಯಾಕ, ನಾವೇನಾರ ತಪ್ಪು ಮಾಡಿದ್ರೆ ಹಂಚ್ಕೋಬೇಕ್ರಿ.
ಅಲ್ಲ, ಭಯ ಇದೆಯಾ? ದೆವ್ವ ಅಂದ್ರೆ ಭಯ ಇದೆಯಾ?
ಹ್ಮ್ ಹ್ಮ್
ನೋಡಿದೆ ದೆವ್ವ? ನೋಡಿಲ್ಲ. ನಿನಗ್ ಭಯ ಇದೆಯಾ?
ಒಂದ್ಸತೆ
ದೆವ್ವ ನೋಡಿದ್ಯಾ? ಏನು ಭಯ ಇಲ್ಲ. ಶಕ್ತಿ ಎಷ್ಟಿದೆ ತೋರ್ಸಿಂಗ. ಸೂಪರ್.
ಇವನ್ಗೆ ಕೇಳಿ ಸರ್, ಅದೇ
ಹಿಂಗ್ ಬರ್ತೈತೆ, ಹಿಂಗ್ ಹೊಡಿಬಿಡ್ತೇನೆ.
ಪ್ರಧಾನಮಂತ್ರಿ.
ಹೊಡೆದ್ ಬಿಡ್ತೀಯಾ? ದೆವ್ವಗೆ ಹೊಡೆದ್ ಬಿಡ್ತೀಯಾ? ಬಿದೋಗ್ಬಿಡುತ್ತೆ ದೆವ್ವ.
ಹಿಂಗ್ ಹೋಗ್ತಿರ್ತೀನಿ, ಹಿಂಗ್ ಬರ್ತೈತಿ.
ಶಾಬಾ, ಹೊಡೆದ್ ಬೀಳ್ಸ್ಬಿಡ್ತಾನೆ.
ಇವರು ನಮ್ಮ ಕನ್ನಡ ಇಂಡಸ್ಟ್ರಿಲಿ ಇದೆ ಸ್ಮಾಲೆಸ್ಟ್ ಪ್ರೊಡ್ಯೂಸರ್ ಸರ್, ಅದೃಷ್ಟ ಸಂಕನೂರ್ ಇವರು.
ಓ, ಓಕೆ ಓಕೆ ಓಕೆ.
ಅವರೇ ಪ್ರೊಡ್ಯೂಸರ್ ಈ ಪಿಕ್ಚರ್ಗೆ.
ಹಾ ಹಾ ಹಾ
ಅವರು ನಟ ಕೂಡ, ಆಮೇಲೆ ಫಸ್ಟ್ ಪ್ರೊಡ್ಯೂಸರ್ ಅವರು.
ಹಾ ಹಾ ಹಾ.
ಇವರಿಬ್ರು ನಟ, ಇವರು producer sir.
Nice,
Smallest Kannada film industry smallest producer ಅಂತಂದ್ರೆ ಅದು ಇವರೇ sir.
super super super. Okay sir, ಈಗ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಅಂದ್ರೆ ನೀವು ಹೇಳ್ತಾ ಇದ್ರಿ ಕಾಮಿಡಿಗೆ ಅಂತಾನೆ ಒಂದಷ್ಟು ತರ ನೋಡ್ತಾ ಇದ್ರು ಅಂತ. ಸೊ ಒಂದು ಎಮೋಷನಲ್ ತಂದಿದ್ದೀರಾ, ಟ್ರೈಲರ್ ನೋಡಿದಂಗೆ ಒಂದು ಎಮೋಷನ್ ಇದೆ. ಸೊ ಒಂದು ಪೆಟ್ಟುಗಳದ್ದು ಒಂದು ಸಿನಿಮಾ ಅಂತ ಅಂದಾಗ ಫೈನಲ್ ಕ್ಲೈಮ್ಯಾಕ್ಸ್ ಮುಗಿದು ಎಮೋಷನಲಿ ಈ ತರ ಆಯ್ತಲ್ಲ ಅಂತ ಒಂದ್ಸಲ ಜಲ್ ಅನ್ನುತ್ತೆ. ಸೊ ಇದು ಆ ಎಮೋಷನಲ್ ಕನೆಕ್ಟ್ ಮಾಡೋ ರೀತಿಲಿ ಇದೆಯಲ್ಲ, ಅದ್ರಲ್ಲಿ ಎಷ್ಟು ಚಾಲೆಂಜ್ ಆಗಿರುತ್ತೆ. ಆಮೇಲೆ ಆ ಸೀನ್ಗಳನ್ನ ಬರಿಬೇಕಾದ್ರೆ ಏನೇನೆಲ್ಲ ನೆನಪಾಗುತ್ತೆ?
ಅದೇ ಸರ್, ಈಗ ಒಂದು ಪೆಟ್ ಅಂತ ನಾವು ತಂದಾಗ ಅದ್ರದ್ದು ಒಂದು ಹ್ಯಾಪಿ ಎಂಡಿಂಗ್ ಇಲ್ಲ ಒಂದು ಎಮೋಷನಲ್ ಎಂಡಿಂಗ್ ಒಂದು ಇದ್ದೇ ಇರ್ತದೆ.
ಹ್ಮ್
ಸೊ ಅದ್ರದ್ದು ಒಂದು ಆ ಬಾಂಡಿಂಗ್ ಇರುತ್ತಲ್ಲ ಆ ವ್ಯಕ್ತಿ ಮಕ್ಕಳದ್ದು ಒಂದು ಪೆಟ್ಸ್, ಸೊ ಅದ್ರದ್ದು ಒಂದು ಎಮೋಷನಲ್ಲಿ ತುಂಬಾ ಕ್ಯಾರಿ ಆಗಿದೆ ಸಿನಿಮಾದಲ್ಲಿ ಕೂಡ.
ಹ್ಮ್ ಹ್ಮ್ ಹ್ಮ್
ಸೊ ಬರಿಬೇಕಾದ್ರೆ ಅದೇ ನನ್ಗೆ ಏನಂತಂದ್ರೆ ಒಂದು ಕ್ಯಾರೆಕ್ಟರ್ಗಳು ಬಿಗಿನಿಂಗ್ ಇಂದ ಜನರನ್ನ ಎಂಟರ್ಟೈನ್ಮೆಂಟ್ ಮಾಡ್ಕೊಂಡು ಲಾಸ್ಟ್ಗೆ ಏನೋ ಒಂದ್ ಸ್ವಲ್ಪ ಅವ್ರಿಗೆ ಟಚ್ ಆಗ್ಬೇಕು, ಆ ತರ ಅನಿಸಿದಾಗ ಅದು ತಂತಾನೇ ಬರುತ್ತೆ ಸರ್ ಒಬ್ಬ ರೈಟರ್ಗೆ.
ಹ್ಮ್ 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 ಹ್ಮ್. ಓಕೆ ಓಕೆ ಸರ್, ಈಗ ಒಂದ್ ಸೀನ್ ಬರೀಬೇಕು, ಇಲ್ಲ ಏನೋ ಒಂದ್ ಮಾಡಿರ್ಬೇಕು ಅಂದ್ರೆ ಒಂದು ಕೇಳಿರ್ಬೇಕು, ಇಲ್ಲ ನಮಗೆ ಅನುಭವ ಆಗಿರ್ಬೇಕು, ಇಲ್ಲ ಓದಿರ್ಬೇಕು. ಈ ಮೂರಲ್ಲಿ ಯಾವ್ದಾರ ಒಂದ್ ಆಗಿದ್ಯಾ ಪೆಟ್ಗಳ ಬಗ್ಗೆ?
ಅದೇ ಅದೇ ನನ್ಗೆ ನಾನು ಮೊದಲು ನಾಯಿಗೆ ಅಂದ್ರೆ ನಾವು ಸಾಕಿಲ್ಲ, ಅಷ್ಟು ಇದಿಲ್ಲ. ಸೊ ನಮ್ಮ ಅಕ್ಕ ಒಬ್ರು ಇದ್ದಾರೆ ಸರು ಅಂತ, ಇವರ ದೊಡ್ಡಮ್ಮ, ಅವರು ನಾಯಿ ಸಾಕ್ತಾ ಇದ್ರು. ಅಲ್ಲಿ ಹೋದಾಗೆಲ್ಲ ನನಗೆ ಅದು ನಾಯಿ ಮೈ ಮೇಲೆ ಬರೋದು ನನಗೆ ಆಗ್ತಾ ಇದ್ದಿಲ್ಲ.
ಓಕೆ,
ಸೊ ಅದು ನನಗೆ ಅಂದ್ರೆ ನನಗೆ ನಾಯಿ ಅಂದ್ರೆ ಆಗ್ತಾ ಇದ್ದಿಲ್ಲ, ಭಯ ಭಯ, ಆಮೇಲೆ ಅದು ಮೈ ಮೇಲೆ ಎಲ್ಲ ಬರೋದು ಆ ಥರ.
ಭಯ.
ಸೊ ಅದಾದ ನಾವು ಪಪ್ಪಿ ಅಂತ ಒಂದು ಸಿನಿಮಾ ಮಾಡಿದಾಗ ಅದು ಸಾಕಿ ಅದಾದ್ಮೇಲೆ ಇವರು ಒಂದು ಶೆಡ್ಯೂಲ್ ಊರಿಗೆ ಹೋಗ್ತಾರೆ, ಅದನ್ನ ನಾನೇ ಜವಾಬ್ದಾರಿ ತೊಗೊಳ್ಬೇಕಾಗುತ್ತೆ. ಸೊ ಅದ್ರ ಜೊತೆ ಎಷ್ಟು ಕಮ್ಯುನಿಕೇಶನ್ ನಮ್ಮ ಒಬ್ಬ ಮನುಷ್ಯರ ಜೊತೆ ಅದು ಆಗುತ್ತಂತಂದ್ರೆ ನನಗೆ ಅನಿಸ್ತಾ ಇತ್ತು ಅದನ್ನ ಬಿಟ್ಟಿರೋಕ್ಕಾಗಲ್ಲ, ಊಟ ತಗೊಂಡು ಹೋಗ್ಬೇಕು, ಏನೋ ಕೊಡ್ಬೇಕು, ಬರೋ ತಕ್ಷಣ ಒಂದು ಸ್ವಲ್ಪ ಸೌಂಡ್ ಮಾಡಿದ್ರೆ ಹಿಂಗೆ ಬಂದು ನೋಡೋದು ಅಂದ್ರೆ ಅಷ್ಟು ಮನುಷ್ಯನ ಜೊತೆ ಅಷ್ಟು ಒಂದು ಸಹಜವಾಗಿ ಪ್ರೀತಿ ಕೊಡೋದು ಅಂತಂದ್ರೆ ಅದು ಶ್ವಾನ ಪಪ್ಪಿ ಅಂತಾನೆ ಹೇಳ್ಬೋದು ಅಷ್ಟೇ ಸರ್.
ಸಿನಿಮಾ ಎಂಡ್ ಆದ್ಮೇಲೆ ನಿಮಗೆ ಬಂದಂತ ಫೀಲ್, ಈಗ ಅಷ್ಟು ದಿನಗಳ ಕಾಲ ಈ ತರ್ಲೆಗಳನ್ನೆಲ್ಲ ನಿಭಾಯಿಸಿದ್ರಿ, ತಡ್ಕೊಂಡಿದ್ರಿ, ಪೆಟ್ನ ತಡ್ಕೊಂಡಿದ್ರಿ, ಕಂಪ್ಲೀಟ್ ಅವತ್ತಿನ ದಿನ ಮುಗೀತಪ್ಪ ಕುಂಬಳಕಾಯಿ ಹೊಡಿಬೇಕು ಒಂದು ದಿನ ನಿಮ್ಗೆ ಅನ್ಸಿದ್ದು?
ಅಲ್ಲ, ಏನಂತಂದ್ರೆ ನನಗೆ ಇವ್ರದ್ದು ಎಲ್ಲ ಕಾಟ ಜಾಸ್ತಿ ಇದು ಇತ್ತು. ಕಾಟ ಅಂತಂದ್ರೆ ನಾವು ಹೇಳ್ದಂಗೆಲ್ಲ ಕೇಳ್ತಿದ್ದಿಲ್ಲ, ಸರಿ ನಾವು ಹೇಳ್ದಂಗೆ ಕೆಲವೊಂದಿಷ್ಟು ಕೇಳ್ತಿದ್ದಿಲ್ಲ. ಸಿನಿಮಾ ಮುಗಿತಾ ಮುಗಿತಾ ಬಂದಂಗೆಲ್ಲ ಇವ್ರದೇ ಆಟ ಸ್ಟಾರ್ಟ್ ಮಾಡ್ಬಿಡೋರು. ಸೊ ನನಗೇನಂತಂದ್ರೆ ತುಂಬಾ ಎಲ್ಲ ಸಿನಿಮಾ ಶೂಟ್ ಆದ್ಮೇಲೆ ಪಪ್ಪಿನ ನನಗೆ ವಿಜುವಲ್ ಇಲ್ಲಿಂದ ಹೋದ್ರೆ ಸಾಕು, ಯಾಕಂದ್ರೆ ನನಗೆ ಫ್ರೀಡಮೇ ಇದ್ದಿಲ್ಲ. ಸೊ ಎಲ್ಲ ಇವರು ಒಂದು ಶೆಡ್ಯೂಲ್ ಮುಗಿಸಿ ಇದಾದ್ರೆ ನಾನು ಎಲ್ಲಾದ್ರೂ ಒಂದ್ 2 ದಿನ ಫುಲ್ ಫ್ರೀ ಆಗಿರೋಣ ಅನ್ನಂಗಿಲ್ಲ, ಪಪ್ಪಿನ ನೋಡ್ಕೋಬೇಕು, 3 ಟೈಮು ಊಟ ಹಾಕ್ಬೇಕು, ಅದಕ್ಕೂ ಹೊರಗಡೆ ಕರ್ಕೊಂಡು ಹೋಗ್ಬೇಕು.
ಕರೆಕ್ಟ್.
ಸೊ ಅದಾದ್ಮೇಲೆ ನಾನು ಹೇಳಿದೆ, ಸರ್ ಇದು ನನ್ನಿಂದ ಸಾಕಾಗಲ್ಲ, ದಯವಿಟ್ಟು ಅನ್ ಕರ್ಕೊಂಡು ಹೋಗ್ಬಿಡಿ ಅಂತಂದಾಗ ಅವರು ನಮ್ಮ ಪ್ರೊಡ್ಯೂಸರ್ ಸರ್ ತಮ್ಮ ಊರಿಗೆ ಕರ್ಕೊಂಡು ಹೋದ್ ಒನ್ ಡೇ ಆ ಮನೆ ರೂಮ್ಗೆ ಹೋಗ್ತೀನಿ, ಹೋದ ತಕ್ಷಣ ಬಾಗಿಲು ತೆಗೆದ್ರೆ ಅದು ಓಡ್ ಬರೋದು. ಸೊ ನೋಡಿದ್ರೆ ಅದು ಊರಿಗೆ ಹೋಗ್ಬಿಟ್ಟಿದ್ದು, ಬಾಗಿಲು ತೆಗೆದ್ರೆ ಯಾರೂ ಇಲ್ಲ. ಅದು ತುಂಬಾ ಒಂದು ಫೀಲ್ ಆಗ್ಬಿಡ್ತು. ಸೊ ಅಂದ್ರೆ ಆ ಪಪ್ಪಿನೇ ಹಂಗೆ ಸರ್, ಅದು ಒಂದು ಹಚ್ಕೊಂಡ್ಬಿಟ್ರೆ ತುಂಬಾ, ಅದು ನೀವ್ ಹೇಳ್ದಂಗೆ ಅದು ತುಂಬಾ ಹಚ್ಕೊಂಡಿದ್ದೆ ನಾನು. ಅದು ಒಂದು ಕ್ಲೈಮ್ಯಾಕ್ಸ್ ಆದ್ಮೇಲೆ ತುಂಬಾ ಹಚ್ಕೊಂಡಿದ್ದೆ. ಸೊ ಆ ಥರ ಒಂದು ಫೀಲ್ ಆಗೋಗ್ಬಿಡುತ್ತೆ.
ಒಟ್ಟು ಒಂದು ಕನೆಕ್ಟ್ ಅಂತೂ ಆಗೇ ಆಗುತ್ತೆ, ಆ ಒಂದು ಬಾಂಡಿಂಗ್.
ಡೆಫಿನೆಟ್ ಯಾಕೆ ಬಾಂಡಿಂಗ್ ಆಗುತ್ತಂತ ಅಂದ್ರೆ, ಒಂದು ಪ್ರೀಮಿಯರ್ ಶೋ ಮಾಡ್ತೀವಿ ನಾವು, ಅಂದ್ರೆ ಇನ್ನೂ ಒಂದು ಇದು ಆಗಿದ್ದಿಲ್ಲ, ಏನಂತಂದ್ರೆ ಇನ್ನು ರೀ ರೆಕಾರ್ಡಿಂಗ್ ನಡೀತಿತ್ತು, ಲೈವ್ ಎಲ್ಲ ವರ್ಕ್ ಮಾಡ್ತಾ ಇದೀವಿ. ಸೊ ಆ ಥರ ಮಾಡ್ಬೇಕಾದ್ರೆ ಪ್ರೊಡ್ಯೂಸರ್ ಒಂದು ಸಿನಿಮಾ ನೋಡಬೇಕು ಅಂತ ತುಂಬಾ ಕ್ಯೂರಿಯಾಸಿಟಿಯಲ್ಲಿ ಇರ್ತಾರೆ. ಸೊ ನಮ್ಮ ಪ್ರೊಡ್ಯೂಸರ್ಗೆಲ್ಲ ಒಂದು ಮಿನಿ ಥಿಯೇಟರ್ ಬುಕ್ ಮಾಡಿಬಿಟ್ಟು ಇರ್ತಾರೆ, ಅದ್ರಾಗೆ ಇವರು ಇರ್ತಾರೆ ಅದೃಷ್ಟ ಅವರು. ಸೊ ಇವರೇ ಮೇನ್ ಅದೃಷ್ಟ, ಎಲ್ಲರೂ ಕೂಡಿ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಫಸ್ಟ್ ಹಾಫ್ ಸಖತ್ ಎಂಜಾಯ್ ಮಾಡಿಬಿಟ್ಟು ಇನ್ನೇನು ಕ್ಲೈಮ್ಯಾಕ್ಸ್ ಹತ್ತತ್ರ ಒಂದು 20 ನಿಮಿಷ ಇದ್ದಾಗ ಒಂದು ಸೀನ್ ಬರುತ್ತೆ ಸರ್, ಸಾರು ಅಳಕತ್ಬಿಟ್ರು ಇವರು, ಫುಲ್ಲು ಎಮೋಷನ್. ಅಂದ್ರೆ ನನ್ಗೆ ಏನ್ ಸೌಂಡ್ ಬರ್ತಾ ಇದೆ ಅಂತ ನೋಡಿದ್ರೆ ಸಿನಿಮಾ ಸ್ಟಾಪ್ ಮಾಡಿ ಎಲ್ಲ ಲೈಟ್ ಹಾಕಿ ನೋಡಿದ್ರೆ ಇವ್ರು ಅಳ್ತಾ ಇದ್ದಾನೆ. ಅಂದ್ರೆ ಆ ಸೀನ್ಗೆ, ಆ ಕ್ಲೈಮ್ಯಾಕ್ಸ್ ಸೀನ್ಗೆ ಅಷ್ಟು ಕನೆಕ್ಟ್ ಆಗಿದ್ದಾನೆ, ಅಷ್ಟು ಫೀಲ್ ಆಗಿದ್ದಾನೆ ಅಂತಂದ್ರೆ ಯೋಚನೆ ಮಾಡಿ, ಒಂದು ಮಕ್ಕಳಿಗೆ ಒಂದು ಕ್ಲೈಮ್ಯಾಕ್ಸ್ ಅಳುತ್ತಂತಂದ್ರೆ ದೊಡ್ಡರಿಗೆ ಯಾವ ರೇಂಜಿಗೆ ಕನೆಕ್ಟ್ ಆಗ್ಬೋದು.
Correct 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 correct.
So ಅದಕ್ಕೆ ಮಕ್ಕಳಿಗೆ ತುಂಬಾ ಕನೆಕ್ಟ್ ಆಗುವಂತ ಸಿನಿಮಾ. ಆ ಶ್ವಾನ ಪ್ರಿಯರಿಗೆ ಅಂತೂ ಹೇಳಿ ಮಾಡಿಸಿದ ಸಿನಿಮಾ ಅಂತ ಹೇಳ್ಬೋದು ಪಪ್ಪಿ.
Nice nice ಸರ್, ಈಗ ನಿಮ್ಮ ಕನಸು ಈಗ ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಮಾಡಿ ಇನ್ನೇನು ಜನಗಳಿಗೆ, ನಮ್ಗಳಿಗೆ, ಆಡಿಯನ್ಸ್ಗಳಿಗೆ ತೋರ್ಸಕ್ಕೆ ರೆಡಿ ಮಾಡಿದಿರಾ? ಯಾವ ದಿನಕ್ಕೆ ಬರ್ತಾ ಇದ್ದೀರಾ? ಸೊ ಹೆಂಗಿದೆ ನಿಮ್ಮ ಒಂದು ಬಟರ್ಫ್ಲೈ ಹೊಟ್ಟೆಯೊಳಗೆ?
<laughs> ಅದು ಎಲ್ಲ ಫಿಲ್ಮ್ ಮೇಕರ್ಗೆ ಇದ್ದೇ ಇರುತ್ತಲ್ಲ ಸರ್, ಒಂದು ಫಸ್ಟ್ ಆ ಸಿನಿಮಾ ಬಂದು ರಿಲೀಸ್ ಆಗೋ ದಿನ ಆ ಟೆನ್ಷನ್ಸ್ ಇದ್ದೇ ಇರ್ತದೆ. ಸೊ ಖಂಡಿತ, ಯಾಕಂದ್ರೆ ಟ್ರೈಲರ್ ತುಂಬಾ ಹಿಟ್ ಆಗಿರೋದ್ರಿಂದ, ಟ್ರೈಲರ್ ಬಗ್ಗೆ ಎಲ್ಲ ಒಳ್ಳೆ ಮಾತುಗಳು ಬಂದಿರೋದ್ರಿಂದ, ಸೊ ಆ ಒಂದು ಭಯ ಒಂದ್ ಸ್ವಲ್ಪ ನಮಗೆ ಕಡಿಮೆ ಆಗಿದೆ. ಒಂದೇನು ಟ್ರೈಲರ್ ನೋಡಿ, ನಾನು ಅದೇ ಹೇಳ್ತಾ ಇರೋದು ಸರ್, ಟ್ರೈಲರ್ ನಿಮಗೆ ಇಷ್ಟ ಆಯ್ತಂದ್ರೆ ಖಂಡಿತವಾಗಿ ಡೆಫಿನೆಟ್ ಸಿನಿಮಾ ಇಷ್ಟ ಆಗುತ್ತೆ. ಯಾಕಂತಂದ್ರೆ ನೀವು ಟ್ರೈಲರ್ ಏನ್ ಮಜಾ ಮಾಡಿರ್ತಾರ ಅದು 4 ನಿಮಿಷ ಟ್ರೈಲರು ಥ್ರೂ ನಿಮಗೆ ಸಿನಿಮಾ ಅದೇ ಫೀಲ್ ಕೊಡುತ್ತೆ, ಅದೇ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಸೊ ಹಂಗಿದ್ದಾಗ ಅದು ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ ನಮ್ಮ ಒಂದು ಇದು ಸರ್. ಹಾಗಾಗಿ ಒಂದ್ ಸ್ವಲ್ಪ ಭಯ ಕಡಿಮೆ ಇದೆ. ಸೊ ಒಳ್ಳೆ ಸಿನಿಮಾ ಅಂತ ಎಲ್ಲ ಕಡೆ ಆಗಿದೆ. ಸೊ ಹಾಗಾಗಿ ಒಂದು ಧೈರ್ಯ ಇದೆ ಸರ್ ಅಷ್ಟೇ.
ಓಕೆ, ಹೇಳ್ರಪ್ಪ, ನಿಮ್ ಸಿನಿಮಾಗೆ ಅವತ್ತು ಒಂದ್ ದಿನ ಜನಗಳು ಬರ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಒಂದ್ ಕರಿಬೇಕು ಇವತ್ತು ಜನಗಳಿಗೆ, ಅಲ್ಲಿ ನೋಡ್ಕೊಂಡು ಹೇಳು.
ನಮಸ್ಕಾರ.
ಒಟ್ಟಿಗೆ ಹೇಳ್ಬಿಟ್ಟು
ಹೇಳಿ.
ಹೇಳ. ದಯವಿಟ್ಟು ಮೇ 1ಕ್ಕೆ ನಮ್ ಪಪ್ಪಿ ಸಿನಿಮಾ ರಿಲೀಸ್ ಆಕತಿ, ಎಲ್ರು ಥಿಯೇಟ್ರಿಗೆ ಬಂದ್ ನೋಡ್ರಿ.
ದಯವಿಟ್ಟು ಮೇ 1ಕ್ಕೆ ನಮ್ಮ ಪಪ್ಪಿ ಸಿನಿಮಾ ರಿಲೀಸ್ ಆಕತಿ, ಎಲ್ರು ಥಿಯೇಟರ್ಗೆ ಬಂದು ನೋಡಿ. ನಮಸ್ಕಾರ.
ಕಾರ.
ಓಕೆ ಸರ್, ನಿಮ್ಮ ಇನ್ವಿಟೇಷನ್ ಜನಗಳಿಗೆ.
ಸರ್. ಅದೇನೆ ಏನಂತಂದ್ರೆ ಈಗ ಜನರಿಗೆ ಒಂದು ಕನ್ಫ್ಯೂಷನ್ ಇರುತ್ತೆ, ಯಾವ ಸಿನಿಮಾ ನೋಡ್ಬೇಕು, ಯಾಕಂದ್ರೆ ವಾರಕ್ಕೆ 3-4 ಬಂದಾಗ. ಸೊ ನಾನು ಅದೇ ಜನರಿಗೆ ಹೇಳೋದೇನಂತಂದ್ರೆ ಆ ಥರ ಕನ್ಫ್ಯೂಸ್ ಬೇಡ, ದಯವಿಟ್ಟು ಅವತ್ತು ಪಪ್ಪಿ ಟ್ರೈಲರ್ ನೋಡಿ, ಪಪ್ಪಿ ಸಿನಿಮಾದ ಟ್ರೈಲರ್ ನೋಡಿ. ಸೊ ನಿಮ್ಗೆ ಏನು ಟ್ರೈಲರ್ ಇಷ್ಟ ಆಯ್ತು ಅಂತಂದ್ರೆ ಡೆಫಿನೆಟ್ ಸಿನಿಮಾ ಇಷ್ಟ ಆಗುತ್ತೆ. ನೀವು 4 ನಿಮಿಷ ಏನು ಸಿನಿಮಾ ಟ್ರೈಲರ್ ಅಲ್ಲಿ ಮಜಾ ನೋಡ್ತಿರೋ ಅಷ್ಟು ಇಡೀ 2 ಅವರ್ ಸಿನಿಮಾದಲ್ಲಿ ನಿಮಗೆ ಆ ಫೀಲ್ ಗುಡ್, ಅಷ್ಟು ಎಂಟರ್ಟೈನ್ಮೆಂಟ್ ಸಿಗುತ್ತೆ. ಸೊ ಟ್ರೈಲರ್ ನೋಡಿ, ಸಿನಿಮಾ ನೋಡಿ, ಟ್ರೈಲರ್ ಇಷ್ಟ ಆದ್ರೆ ಮಾತ್ರ ಸಿನಿಮಾ ನೋಡಿ ಅಂತ ನಾನು ಒಂದು ಕಾನ್ಫಿಡೆಂಟ್ ಇಂದ ಹೇಳಕ್ ಇಷ್ಟಪಡ್ತೀನಿ sir.
Super sir, super. Thank you so much and all the best. ಒಳ್ಳೇದಾಗ್ಲಿ ನಿಮ್ಗೆ.
ನಮ್ಮ
ನಿಮಗೂ ಆಲ್ the best, ನಿಮಗೂ ಒಳ್ಳೇದಾಗ್ಲಿ. All the best, all the best, all the
All the thanks sir.
thanks sir.
best, all the best sir.
Thank you, thank you sir, thank you.
Yes, super.
Thank you sir.
Thanks sir.
ಆಮೇಲೆ ಇದಕ್ಕೂ ಆಲ್ the best ಹೇಳೋಣ, all the best.
ಪಪ್ಪಿನ ಎತ್ಕೊಳ್ರ.
Okay, so May 1ಕ್ಕೆ puppy release ಆಗ್ತಾ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟ್ರಲ್ಲಿ ಹೋಗಿ ಸಿನಿಮಾನ ನೋಡಿ. ಆ್ಯಂಡ್ ಉತ್ತರ ಕರ್ನಾಟಕದ ಟ್ರೈಲರ್ ಯಾರ್ಯಾರೆಲ್ಲ ನೋಡಿಲ್ಲ, ಪಪ್ಪಿ ಟ್ರೈಲರ್ ಅಂತ ನೋಡಿ, ಸಖತ್ ಮಜಾ ಇದೆ. ಒಂದೊಳ್ಳೆ ಎಂಟರ್ಟೈನ್ ಆಗಿದೆ. ಟ್ರೈಲರ್ ಹೆಂಗಿದೆ ಅಂತ ಅಂದಾಗ ಸಿನಿಮಾ ಇನ್ನು ಹೆಂಗಿರುತ್ತೆ. ಆಮೇಲೆ ಒಂದು ಪೆಟ್ಗಳ ಬಗ್ಗೆ ಒಂದು ಸಿನಿಮಾ ಅಂತ ಅಂದಾಗ ಆ ಒಂದು ಬಾಂಡಿಂಗ್, ಆ ಒಂದು ಎಮೋಷನ್ ಅಂತೂ ಇದ್ದೇ ಇರುತ್ತೆ. ಇದನ್ನ ಮಿಸ್ ಮಾಡ್ಕೊಳ್ಳೇಬೇಡಿ. And nearest theatre May 1 release ಆಗ್ತದೆ.
Puppy.
ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳ್ತಾ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.